ರಾಜ್ಯ ಸರ್ಕಾರ ಈಗಾಗಲೇ ಇಡಿ ವಿರುದ್ಧ ಪ್ರತಿಭಟನೆ ನಡೆಸಿದ್ದು, ಈ ಬಗ್ಗೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಶಾಸಕ kona reddy ಅವರಿದ್ದಾರೆ. ಏನು ಹೇಳ್ತಾರೆ ಕೇಳ್ಕೊಂಬರೋಣ ಬನ್ನಿ. ಸರ್ ನಮಸ್ಕಾರ ಸರ್, ಇಡಿ ವಿರುದ್ಧ ಈಗಾಗಲೇ ಪ್ರತಿಭಟನೆ ನಡೆದಿದೆ, ಈ ಬಗ್ಗೆ ಏನಂತೀರಿ?
ನಾನು ಇ ಡಿ ಮತ್ತು ಸಿ ಬಿ ಐ ಬಗ್ಗೆ ಸ್ವಲ್ಪ ಗೌರವ ಇತ್ತು. ಆ ಇ ಡಿ ಅಧಿಕಾರಿಗಳನ್ನು ವಾಲ್ಮೀಕಿ ಹಗರಣದಲ್ಲಿ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಹೆಸರು ಹೇಳ್ತಾರೆ ಅಂದ್ರೆ, ಹೇಳಂತ ಒತ್ತಾಯ ಮಾಡ್ತಾರಂದ್ರೆ ಯಾವ ಹಂತಕ್ಕೆ ಬಂತು ಅಂತ ನಾವು ಇವತ್ತು ಹೇಳ್ಬೋದು. ರಾಜ್ಯ ಸರ್ಕಾರನ ಇವತ್ತು ಎಫ್ ಐ ಆರ್ ಆಗಿದೆ ಇ ಡಿ ಅಧಿಕಾರಿಗಳ ಮೇಲೆ. ನೀವು ಪ್ರಧಾನಮಂತ್ರಿ ಹೆಸರು ಕೇ ಹೇಳಂತ ಹೇಳ್ದಂಗೆ ಆಗುತ್ತೆ ಇದು. ಅರೆ, ಯಾವಾಗಲೂ ಕೂಡ ಪ್ರಜಾಪ್ರಭುತ್ವ ಉಳಿಸ್ಬೇಕು, ಪ್ರಜಾಪ್ರಭುತ್ವ ಉಳಿಸೋ ಕಡೆ ಇರಬೇಕು ಹೊರತಾಗಿ ಇಂಥ ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ಅಧಿಕಾರದಲ್ಲಿ ಇರಬಾರ್ದು.
ಸರ್, ಇದು ಕೇಂದ್ರ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಾ ಇದೆಯಾ ಇಡಿ ಹೇಗೆ ಅಂತ?
ಅಲ್ಲ ನೋಡಿ, ಯಾವುದೇ ತನಿಖಾ ಸಂಸ್ಥೆಗಳನ್ನು ದುರುಪಯೋಗ ಮಾಡಬಾರ್ದು ಅಂತ ನನ್ನ ವಾದ. ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಮುಖ್ಯಮಂತ್ರಿ ಹೆಸರು ಹೇಳಂತಾರಂದ್ರೆ ಇನ್ನು ಎಷ್ಟು ಯಾವ ಲೆಕ್ಕಕ್ಕೆ ಇರ್ಬೇಕು ಅವರು? ನಾವು ಫಸ್ಟ್ ಟೈಮ್ ನಾನು ಮೂವತ್ತು ವರ್ಷ ರಾಜಕೀಯ ಜೀವನದಾಗ ಇಂಥ ಘಟನೆಯನ್ನು ನೋಡಿರಲಿಲ್ಲ.
ಇದಿಷ್ಟು ಶಾಸಕ kona reddy ಅವರ ಮಾತು. ಕ್ಯಾಮರಾಮನ್ ಗಿರಿಬಾಬು ಜೊತೆ ನಾನು ನಿಮ್ಮ Karthik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.